ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ರಾಯಲಸೀಮಾ ಆಂಧ್ರ ಪ್ರದೇಶದಲ್ಲಿ ಇಡೀ ಭಾರತದಲ್ಲೇ ಅತಿ ದೊಡ್ಡನೇ ಎರಡನೇ ಗುಹೆಯಾದ ಬೆಲ್ಲಂ ಗ್ಯೂಸ್ ಹತ್ರ ನೋಡೋಕೆ ಬಂದಿದ್ದೀವಿ. ಅಂದರೆ ಬೆಲ್ಲದ ಗುಹೆಗಳು ಅಂತ ಕರೀತಾರೆ. ಮೊದಲನೇದು ಮೇಘಾಲಯದಲ್ಲಿ ದೊಡ್ಡ ಗುಹೆ ಇದ್ದರೆ, ಇಡೀ ನಮ್ಮ ಭಾರತದಲ್ಲಿ ಎರಡನೇ ಅತಿ ದೊಡ್ಡದಾದ ಗುಹೆ ಬೆಲ್ಲಂ ಗ್ಯೂಸ್ ಹತ್ರ ನೋಡೋಕೆ ಬಂದಿದ್ದೀನಿ ಸ್ನೇಹಿತರೆ. ಹೋಗ್ತಾ ಹೋಗ್ತಾ ಅದರ ಮಾಹಿತಿಯನ್ನು ನಿಮಗೆ ನೀಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಪೂರ್ತಿ ನೋಡಿ. ನಿಮ್ಮ ಜನ್ಮಾಪಿ ಗುಹೆ ನೋಡೋಕ್ಕೆ ಸಾಧ್ಯ ಇಲ್ಲ. ಒಬ್ಬರೇ ಇಬ್ಬರು ಅಂತೂ ಬರೋಕ್ಕೆ ಹೋಗೋಕ್ಕೆ ಹೋಗ್ಬೇಡಿ, ತುಂಬ ಅಪಾಯವಾದ ಜಾಗ ಇದು. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನೀವು ಲೈಫಲ್ಲೂ ನೋಡಿರಲ್ಲ ಅಂಥ ಗುಹೆ ಇದು. ತುಂಬ ನೀವು ತಿಳ್ಕೊಳ್ಳೋದು ಬಹಳ ಇದೆ ಇದರಲ್ಲಿ. ಈ ಗುಹೆ ಅಂತೂ ಎಷ್ಟು ನೋಡೋಕ್ಕೆ ಸುಂದರವಾಗಿದೆಯೋ ಅಷ್ಟೇ ಆಪತ್ತಿದೆ. ಒಂದು ಸ್ವಲ್ಪ ತಪ್ಪಿಸ್ಕೋತು ಅಂತಂದರೆ ಇಲ್ಲಿ ಸ್ಥಳೀಯರೇ ಒಂದು ನಮ್ಗೆ ಕರ್ಕೊಂಡು ಬರಬೇಕು, ಅಷ್ಟು ತುಂಬ ಭಯಾನಕವಾದ ಗುಹೆ ಇದು. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಹೇಗಿತ್ತು ನಿಮ್ಮ ಅನುಭವ?
ಅಯ್ಯೋ, ಸಾಕಾಗೋಯ್ತು ಸರ್, ಆಗಲ್ಲ. ಒಬ್ಬರಿಬ್ರು ಅಂತೂ ಬರೋಕ್ಕಾಗಲ್ಲ, ಗುಂಪು ಗುಂಪಲ್ಲಿ ಬರಬೇಕು. ತುಂಬಾ ಭಯಾನಕವಾದ ಗುಹೆ, ಆದ್ರೆ ಕಟ್ಕೊಂಡ್ಬಿಡುತ್ತೆ. ಅದು ಅಲ್ಲಲ್ಲೇ ಫ್ಯಾನ್ಗಳು ಮಡ್ಗವ್ರೆ, ಬರ್ಬೋದು, ಏನು ತೊಂದರೆ ಇಲ್ಲ. ದಯವಿಟ್ಟು ಒಮ್ಮೆ ಜೀವನದಲ್ಲಿ ಒಮ್ಮೆ ನೋಡಿ ಅಷ್ಟೇ ನಾವು ಹೇಳೋದು.
ನೋಡಿ ಸ್ನೇಹಿತರೆ, ಗುಹೆ ಹೋಗೋದಿಕ್ಕೆ ಬರೋದಿಕ್ಕೆ ಇದೊಂದೇ ದಾರಿ ಇರೋದು. ಎಲ್ಲ ಹೋಗ್ತಾ ಇದ್ದೀವಿ, ಇನ್ನೇನು ಎಂಟ್ರಿ ಆಗ್ತಾ ಇದ್ದೀವಿ ಗುಹೆಗೆ. ನೋಡಿ, ಎಲ್ಲ ಗುಹೆ ಒಳಗಡೆ ಇಳಿತಾ ಇದ್ದಾರೆ, ನೋಡ್ಬೋದು ಇಲ್ಲಿ ಎಲ್ಲ ಅನ್ನ ಸೌಂಡು. ನೋಡಿ, ಎಲ್ಲ ಇಳಿತಾ ಇದ್ದಾರೆ ಗುಹೆಗೆ, ಹೋಗ್ಬೋದು. ನಡ್ರಿ, ನಾವು ಸಹ ಹೇಗಿದೆ ಅಂತ ನೋಡೋಣ. ಯಾವುದೋ ಒಂದು ಬಾವಿ ಒಳಗಡೆ ಇಳ್ಕೋ ರೀತಿ ಆಗ್ತಾ ಇದೆ ಗುಹೆ ಬಂದು, ತುಂಬ ಅದ್ಭುತವಾಗಿದೆ. ಬನ್ನಿ, ಒಳಗಡೆ ಹೇಗಿದೆ ಅಂತ ನೋಡೋಣ. ನಮ್ಮ ರವಿ ಮಾಮ ಅವರು ಸೆಲ್ಫಿ ತಗೋತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಒಂದು ಬಾವಿಯ ಒಳಗಡೆ ನಾವು ಇದ್ದ ರೀತಿ ಭಾಸವಾಗುತ್ತೆ ಇಲ್ಲಿ. ನೋಡ್ಬೋದು ಎಷ್ಟು ಅದ್ಭುತವಾಗಿದೆ ನೋಡಿ. ನೋಡಿ, ಈ ಗುಹೆಗಳು ನ್ಯಾಚುರಲ್ ಆಗದೆ ಫಾರ್ಮ್ ಆಗಿರೋಂಥದ್ದು. ನೋಡಿ, ಎಲ್ಲ ಥರ ಶಾಸನಗಳು ಇಲ್ಲಿ ಕೊಟ್ಟಿದ್ದಾರೆ. ನೋಡಿ ನೋಡಿ, ಇಲ್ಲೆಲ್ಲ ಶಾಸನಗಳು ಬರೆದಿದ್ದಾರೆ. ನೋಡಿ, ಎಷ್ಟು ಅದ್ಭುತವಾಗಿದೆ ಇದು ಪ್ಲೇಸ್ ಬಂದು.
ತುಂಬ ಚೆನ್ನಾಗಿದೆ ಗುಹೆಗಳು. ಇಲ್ಲಿ ತುಂಬ ಶೂಟಿಂಗ್ಗಳು ನಡೀತಾ ಇರುತ್ತೆ. ನೋಡೋಕ್ಕೂ ತುಂಬ ಚೆನ್ನಾಗಿದೆ. ನಾವು ಹೋಯ್ತಾ ಇದ್ದೀವಿ ಇವಾಗ ನೋಡೋಕ್ಕೆ.
ಅದ್ಭುತವಾಗಿದೆ, ನಾವು ಜೀವನದಲ್ಲೇ ನೋಡಿರಲ್ಲ ಅಂಥ ಗುಹೆಗಳು. ನೀವು ಒಂದ್ಸರಿ ಬಂದು ಒಮ್ಮೆ ನೋಡಿ, ತುಂಬ ಅದ್ಭುತವಾಗೈತೆ. ನೋಡಿ, ಗುಹೆಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಹೆಂಗಿದೆ ನೋಡಿ. ಆ ಕಾಲದಲ್ಲಿ ಜನ ಹೆಂಗಿದ್ರು ಅನ್ನೋದೇ ಊಹೆ ಮಾಡ್ಕೊಳ್ಳೋದು ದೊಡ್ಡ ಕಷ್ಟವಾಗಿದೆ. ನಮ್ಗೆ ಹೋಗೋಕ್ಕೆ ಭಯ ಆಯ್ತಿದೆ. ಅಂಥದ್ರಲ್ಲಿ ಅವರು ಆಗಿನ ಕಾಲದಲ್ಲಿ ಇದ್ದರು ಅಂತಂದರೆ ಆಶ್ಚರ್ಯ ಪಡಬೇಕಾಗಿರೋದು ವಿಷಯ. Thank you.
ನೋಡಿ ಸ್ನೇಹಿತರೆ, ಈ ಜಾಗದಲ್ಲಿ ಭಾಳಷ್ಟು ಶೂಟಿಂಗ್ಗಳು ನಡೆದಿದೆ. ಈ ಜಗದೇಕ ವೀರುಡು ಅತಿಲೋಕ ಸುಂದರಿ ಇರ್ಬೋದು ಮತ್ತು ಸಾಹಸ ಮೂವಿ ಇರ್ಬೋದು, ಇನ್ನೂ ಭಾಳಷ್ಟು ಶೂಟಿಂಗ್ಗಳು ಮಾಡಿದ್ದಾರೆ. ಇದು ನ್ಯಾಚುರಲ್ ಆಗಿ ಫಾರ್ಮ್ ಆಗಿರೋಂಥದ್ದು. ನೀರು ಹೋಗಿ ಹೋಗಿ ಈ ಜಾಗದಲ್ಲಿ ಗುಹೆಗಳು ಕ್ರಿಯೇಟ್ ಆಗಿದೆ. ನಾನು ಆಗಲೇ ಹೇಳ್ದಂಗೆ ನಮ್ಮ ಭಾರತದ ಅತಿ ದೊಡ್ಡನೇ ಎರಡನೇ ಗುಹೆ ನಾವೀಗ ಹೋಗ್ತಾ ಇರೋದು. ಬನ್ನಿ, ಇನ್ನು ಮುಂದಕ್ಕೆ ಯಾವ ರೀತಿ ಇದೆ ಅಂತ ನೋಡೋಣ.
ನೋಡಿ ಸ್ನೇಹಿತರೆ, ಇದು ಶ್ರೀಶೈಲಕ್ಕೆ ಮತ್ತು ಎಲ್ಲ ಹೋಗೋಂಥ ದಾರಿ ಅಂತಾರೆ. ಆದರೆ ಇಲ್ಲಿ ಹೋಗ್ಬಾರ್ದು ಅಂತ ಅಂದ್ಬಿಟ್ಟು ಎಲ್ಲ ಕಲ್ಲುಗಳನ್ನ ಜೋಡಿಸಿದ್ದಾರೆ. ಇದು ಸುಮಾರು ಮುಂದ್ಗಡೆ ಹೋಯ್ತೀನಿ ಅಂತಂದರೆ ಭಾಳಷ್ಟು ತುಂಬ ಅಪಾಯವಾದ ಜಾಗ ಇದೆ. ಹೋದರೆ ರಿಟರ್ನು ಬರೋಕ್ಕಾಗಲ್ಲ, ಆ ರೀತಿ ಜಾಗಗಳು ಈ ಥರ ಸುಮಾರಿದ್ದಾವೆ. ಹೋಗ್ತಾ ಹೋಗ್ತಾ ನಿಮ್ಗೆ ತೋರಿಸ್ಕೊಡ್ತೀನಿ.
ಈ ಗುಹೆನಲ್ಲಿ ಬೇಸಿಗೆ ಕಾಲ ಬಂದರೂ ನೀರು ಬತ್ತದೇ ಇರಲಿ ಅಂತ ಆಗಿನ ಕಾಲದಲ್ಲಿ ಈ ಗುಹೆ ಒಳಗಡೆ ಕೂಡ ಬಾವಿ ಮಾಡ್ಕೊಂಡಿದ್ದಾರೆ. ಈ ಸುರಂಗದಲ್ಲಿ ನೀರು ಉಳ್ಕೊಳ್ಳುತ್ತೆ, ಅದನ್ನು ಕುಡಿತಾ ಇದ್ರು ಆ ಕಾಲದಲ್ಲಿ ಶಿಲಾಯುಗದ ಜನರು.
ನೋಡಿ ಸ್ನೇಹಿತರೆ, ಈಗ ಮೇಲ್ಗಡೆ ಬರ್ತಾ ಇದ್ದಾರೆ. ಸುಮಾರು ಈ ರೀತಿ ಮೆಟ್ಲುಗಳಿರ್ಬೋದು, ಗುಹೆಗಳಿರ್ಬೋದು. ನೋಡಿ ಯಾವ ರೀತಿ ಇದೆ ಜಾಗ ಅಂತ ನೋಡಿ, ಎಷ್ಟು ಅದ್ಭುತವಾಗಿ ಹೋಗ್ತಾ ಹೋಗ್ತಾ ಒಂದೊಂದು ಜಾಗ ಒಂದೊಂದು ಜಾಗನೂ ಒಂದೊಂದು ಅದ್ಭುತವಾಗಿದೆ. ನೋಡಿ, ಋಷಿಮುನಿಗಳು ತಪಸ್ ಮಾಡ್ತಿರೋಂಥ ಜಾಗಗಳೆಲ್ಲ ಇದೆ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸ್ನೇಹಿತರೆ, ನಮ್ಮ ಥರನೇ ಇಲ್ಲಿ ಇವರು ಫಸ್ಟ್ ಟೈಮ್ ಬಂದಿದ್ದಾರೆ. ಅವ್ರ ಮಾತಲ್ಲಿ ಕೇಳೋಣ ಹೇಗಿದೆ ಅಂತ. ಎಲ್ಲ ಅನಿಪಿస్తుంದ ನಮಗೆ?
తాడిపత్రి బెలూం గృహలో లైక్ మేము ఫస్ట్ సారి వచ్చినాము. దీంట్లోకి వచ్చినప్పుడు అయితే మాకు చాలా అందంగా ఉంది, బాగా ఉంది. మాకు లోపలికి వచ్చే కొద్దీ భయంకరంగా ఉంది, భయం అవుతుంది. దీంట్లో నీరు ఎక్కడి నుంచి వస్తుందో, గాలి ఎక్కడి నుంచి వస్తుందో తెలియదు. ఇంకా కొంచెం ఇంప్రూవ్మెంట్ అంతా బాగుంది, చాలా బాగుంది.
ಗೊತ್ತಾಯ್ತಲ್ಲ ಸ್ನೇಹಿತರೆ, ನೋಡಿ ಬೆವ್ತೋಗಿದ್ದೀವಿ. ಹೆಚ್ಚು ಕಮ್ಮಿ ಒಂದು 3 ಕಿಲೋಮೀಟ್ರು ಅಣ್ಣ, ఒక 3 ಕಿಲೋಮೀಟ್ರ್ వచ్చాం కదా ಮನ್ನೋ.
ఉంటుంది అన్న.
3 ಕಿಲೋಮೀಟ್ರ್ ಬಂದಿದ್ದೀವಿ. ಇನ್ನೂ ಗುಹೆ ಮಾತ್ರ ಎಂಡ್ ಆಗ್ತಾನೆ ಇಲ್ಲ. ಕಿರದಲ್ಲಿ ಕಿರಿದಾದ ಜಾಗಗಳು, ಒಬ್ಬರು ಮಾತ್ರ ಹೋಗೋ ಅಂಥ ಸ್ಥಳಗಳಿಲ್ಲಿ. ನೋಡಿ ಅವ್ರು ಹೋಗ್ತಾ ಇದ್ದಾರೆ, ಅವರಿಂದ ನಾವು ಹೋಗೋಣ. ಪದನ್ನ ಮುಂದ್ರಾಕಲ್ಲಿ వెళ్తాం. చూడండి ಒಬ್ಬರೇ. ನೋಡಿ ಸ್ನೇಹಿತರೆ, ಈ ಒಂದು ಶಿವಲಿಂಗ ನ್ಯಾಚುರಲ್ ಆಗಿ ಇರೋಂಥದ್ದು ಸ್ವಯಂಭೂ ಶಿವಲಿಂಗ. ಆ ಶಿವಲಿಂಗದ ಕೆಳಗಡೆ ತುಂಬ ಅದ್ಭುತವಾಗಿ ನೋಡ್ಬೋದು, ನೀರು ಬರ್ತಾ ಇದೆ. ಎಲ್ಲಿಂದ ಬರ್ತಾ ಇದೆ, ಆ ಗುಹೆ ಎಷ್ಟು ಒಳಗಡೆ ಇದೆ ಅನ್ನೋದು ನಮ್ಗೆ ಕಾಣಿಸೋದೇ ಇಲ್ಲ. ಆದರೆ ಇಲ್ಲಿ ನೋಡಿ, ನೀರೊಳಗಡೆ ತುಂಬ ಮೀನುಗಳೆಲ್ಲ ತುಂಬ ಇದೆ. ಈ ಗುಹೆ ಒಳಗಡೆ ಮೀನುಗಳು ಇರೋದೇ ತುಂಬ ಅದ್ಭುತ. ಇಲ್ಲಿ ನೋಡ್ಬೋದು ನೀವು, ಮೀನುಗಳೆಲ್ಲ ಕಾಣಿಸ್ತಾ ಇದೆ ಇಲ್ಲಿ. ನೋಡಿ ಎಷ್ಟು ಶುದ್ಧವಾಗಿದೆ ನೋಡಿ, ನೋಡಿ ನೀರು ಎಷ್ಟು 1 ರೂಪಾಯಿ ಕಾಯಿನ ಹಾಕಿದ್ರು ಸಹ ಕಾಣುತ್ತೆ, ಅಷ್ಟು ಶುದ್ಧವಾಗಿದೆ ನೀರು. ನೋಡಿ ಗುಹೆ ನೋಡ್ಬೋದು, ಎಷ್ಟೋ ಕಿಲೋಮೀಟರ್ ಒಳಗಡೆಯಿಂದ ಗುಹೆ ಇದೆ. ಇನ್ನೂ ಒಳಗಡೆ ಏನೇನಿದೆ ಅಂತ ಅನ್ನೋದು ನಮಗೆ ಹೋಗ್ತಾ ಹೋಗ್ತಾ ತುಂಬ ಕುತೂಹಲ ಇದೆ. ನೋಡ್ಬೋದು ಮೇಲ್ಗಡೆ ಸ್ವಯಂಭೂ ಶಿವಲಿಂಗ ಇದೆ. ಆ ಶಿವಲಿಂಗದ ಮೇಲ್ಗಡೆಯಿಂದ ನೀರು ಬರ್ತಾ ಇದೆ, ನೀವು ನೋಡ್ಬೋದು ಕಣ್ಣಾರೆ. ಆ ಮೇಲ್ಗಡೆ ಶಿವಲಿಂಗದ ಹಿಂದ್ಗಡೆ ನೀರು ಬರ್ತಾ ಇದೆ, ನೀವು ನೋಡ್ಬೋದು. ಇಲ್ಲಿ ತುಂಬ ಆ ನೀರು ಶೇಖರಣೆ ಆಗಿರೋಂಥ ಜಾಗ ಬಂದು ತುಂಬ ಒಳಗಡೆ ಇದೆ ತುಂಬ. ಅವರು ಶಿವಮಾಮ ಅವರು ಮೇಲ್ಗಡೆ ಹತ್ತು ಬರ್ತಾ ಇದ್ದಾರೆ ಮೆಟ್ಲು ಹತ್ಕೊಂಡು. ನೋಡಿ ಎಷ್ಟು ಚೆನ್ನಾಗಿದೆ ಜಾಗ ಇದು. ನೋಡಿ ಬರಗಂಟ ಸುಸ್ತಾಗೋಯ್ತು.
ನೋಡಿ ಎಂಥ ಜಾಗ ಇದು. ಆಗಿನ ಕಾಲದಲ್ಲೇ ಯಾವ ರೀತಿ ಇದನ್ನೆಲ್ಲ ಮಾಡಿದ್ದಾರೆ ಅಂತ ನೋಡಿ. ಪ್ರಕೃತಿಯಲ್ಲಿ ನೈಸರ್ಗಿಕವಾಗಿ ಫಾರ್ಮ್ ಆಗಿರೋಂಥ ಗುಹೆ ಇದು. ನೋಡಿ ಸ್ನೇಹಿತರೆ, ಎಷ್ಟು ಕಿರಿದಾದ ಜಾಗ, ಫುಲ್ಲು ತಲೆ ಬಕ್ಕೊಂಡು ಹೋಗ್ಬೇಕು. ಮಳೆ ನೀರು ಏನಾದ್ರು ಬಂತು ಅಂದರೆ ಈ ಜಾಗ ಪೂರ್ತಿ ಮುಚ್ಚೋಗುತ್ತೆ. ನೋಡಿ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮಾವರೆಲ್ಲ ಹೋಗಿದ್ದಾರೆ. ಮೇಡೆ ಮೆಟ್ಲು ಹತ್ಕೊಂಡು ಹೋಗೋ ಅಂಥ ಜಾಗನೂ ಒಂದಿದೆ ನೋಡಿ. ಈ ಜಾಗದಲ್ಲಿ ನೀವು ನೋಡ್ಬೋದು, ಕಬ್ಬಣದಲ್ಲಿ ಮೆಟ್ಲುಗಳನ್ನು ಮಾಡಿದ್ದಾರೆ. ಮೇಲ್ಗಡೆ ಏನಿದೆ ಅನ್ನೋದೇ ಒಂದು ಕುತೂಹಲ, ನೋಡೋಕೆ ಹೋಗ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ನೀರು ಬಂದಿರುವಂಥ ಕರೆಕ್ಟಾಗಿ ನೀರು ಸೋರಿದ್ರೆ ಯಾವ ರೀತಿ ಬಂಡೆಯಿಂದ ಬಂದು ಅದು ನ್ಯಾಚುರಲ್ ಫಾರ್ಮ್ ಆಗಿದೆಯೋ ನೋಡಿ. ನೀರು ಸೋರಿ ಸೋರಿ ಯಾವ ರೀತಿಯಾಗಿದೆ ಈ ಜಾಗಗಳೆಲ್ಲ ನೋಡ್ಬೋದು. ಇಲ್ಲಿ ಯಾವ ರೀತಿ ಇದೆ ನೋಡಿ, ಮಂಜುಗಡ್ಡೆಗಳ ರೀತಿ ಇದೆ. ನೀರು ಸೋರಿ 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 ಈ ರೀತಿ ನ್ಯಾಚುರಲ್ ಆಗಿ ಫಾರ್ಮ್ ಆಗಿದೆ ಇದು ನೋಡಿ. ಅದಕ್ಕಿಂತ ಇಲ್ಲಿ ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿದೆ ನೋಡಿ ಸ್ನೇಹಿತರೆ. ಈ ರೀತಿ ಓದ್ಕೊಂಡು ಹೋಗ್ಬೇಕು. ಔಟ್ ಅಂತ ಎಲ್ಲಿ ಬರ್ದಿರ್ತಾರೋ ಆ ಜಾಗನ ನೋಡ್ಕೊಂಡು ಹೋಗ್ಬೇಕು. ಸ್ವಲ್ಪ ಮಿಸ್ ಆದರೆ ಇಲ್ಲಿ ತಪ್ಪಿಸ್ಕೋತೀವಿ ನಾವು. ಇಲ್ಲಿ ನೀವು ನೋಡ್ಬೋದು, ಆಯಿತಾ. ಆದರೆ ದಯವಿಟ್ಟು ಒಬ್ಬರು ಮಾತ್ರ ಇಲ್ಲಿ ಯಾರೂ ಬರೋಕ್ಕೆ ಹೋಗ್ಬೇಡಿ, ಜೊತೆ ಇದ್ದರೆ ಮಾತ್ರನೇ ಬನ್ನಿ. ತುಂಬ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಡೇಂಜರ್ ಈ ಜಾಗ.